ನೋಡಿದ್ರೂ ಕಮ್ಮಿ. ಇಲ್ಲಿ ಭವ್ಯವಾದಂಥ ಕಂಬಗಳು, ಒಳಗಡೆ ಹೋಗ್ಲಕ್ಕ ನಮಗೆ ಬಿಡಲ್ಲ. ಬರೀ ಫೋಟೋ ತಗೋಬೋದು, ವೀಡಿಯೋ ಕೂಡ ಮಾಡ್ಬೋದು. ನಮಗೆ ಒಳಗಡೆ ಒಳಗೆ ಬಿಡಲ್ಲ. ಈ ಕಂಬ ಒಳಗೆ ಲೈಟಿಂಗ್ ಬಿಡ್ತಾರೆ, ಹೇಳ್ತೀನಿ ಎಷ್ಟು ಚಲೋ ಕಾಣ್ತೈತಪ್ಪ ಅಂದ್ರೆ ಕಂಬಗಳದಾವ. ನಾವು ಹಾಲ್ ಅಂತೀವಲ್ಲ, ಇದೇ ಅದು ಹಾಲ್ ನಾನು ಅಂದ್ಕೊಂಡಿದ್ದ ಪ್ರಕಾರ. ಇನ್ನು ಮುಂದೆ ಬಂದ್ರೆ ನಾವು ಗಲ್ಲೆ, ಆಗಿನ ಕಾಲದ ಗಲ್ಲೆ ನೋಡ್ಬೋದು ರೀ. ಇವೆಲ್ಲ ಪೇಟೆ, ರೊಕ್ಕ ಹಿಡಿದಂಥ ಒಂದು ಪೇಟೆ. ಇವಾಗ ಸಂದಕ್ಕೆ ಬಂದವು, ಟಿಜೋರಿ ಬಂದವು, ಲಾಕರ್ ಬಂದವು, ಏನು ಬಂದವು. ಆದರೆ ಆಗಿನ ಕಾಲದದು ಇದು ಮಾತ್ರ ಅಮೇಝಿಂಗ್. ಆದರೆ ಲೈಟಿಂಗ್ ವಾವ್, ಅದ್ಭುತ. ಒಳಗೆ ಕೆಳಗೆ ನೋಡಿದ್ರೆ ನಾವು ನಮ್ಮ ಮುಖ ನಾವು ನೋಡ್ಬೋದು, ಅಷ್ಟು ಕ್ಲೀನ್. ಅಷ್ಟೊಂದು ಈ ವಸ್ತುಗಳು ನಾವು ಎಲ್ಲಿಂದ ತಂದ್ರೆ ಗೊತ್ತಿಲ್ಲ. ಎಷ್ಟು ದೊಡ್ಡ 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 ದೊಡ್ಡದು ಲೈಟಿಂಗ್ಸ್ ಆಗಿರ್ಬೋದು, ಇವು ಕಂಬಗಳು ಹೆಂಗೆ ಕಟ್ಟಾರಂತ ಗೊತ್ತಿಲ್ಲ, ನಮಗೆ ಹುಚ್ಚು ಹಿಡ್ದೈತಿ. ಇದು ಆಗಿನ ಕಾಲದವ್ರ ಒಂದು ತೋಪು ಮತ್ತು ಬಂಡೆಗಳು ನೋಡ್ರಿ ಹೆಂಗೆ ಹೆಂಗೆ ತೋಪು ಒಳಗೆ ಇವು ನಾವು ಅರಮನೆ ಕಟ್ಟಿ ಸೂಪರ್ ಒಂದು ಅಬಾರಿ ಆಗಿರ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಇಂಥ ಕಟ್ಟಿದ ಅರಮನೆ, ಇಂಥ ಅರಮನೆ ಕಟ್ಬೇಕಂತ. ಇನ್ನು ಕಂಬಗಳು ನೋಡ್ರಿ, ಇವು ಎಷ್ಟು ದೂರ ನಾವು ಎಲ್ಲಿ ಎಷ್ಟು ನೋಡ್ತೀವೋ ಅಷ್ಟು ದೂರ ಕಂಬಗಳದಾವೆ. ಈ ಕಂಬಗಳು ಕೂಡ ಒಂದು ವಿಭಿನ್ನವಾದ ಒಂದು ಚಿತ್ರ ಮತ್ತು ಕೆತ್ತನೆಯಿಂದ ಕೂಡ್ಯದ ಈ ಕಂಬಗಳು. ಸೇಮ್ ಕಂಬ ಸ್ಟೇಟ್ ಅದಾವು, ಎಲ್ಲಿ ಸ್ವಲ್ಪ ಕೂಡ ವಂಕಾಗಿಲ್ಲ, ಡಿಶ್ ಆಗಿಲ್ಲ, ಆ ರೀತಿ ಕಂಬಗಳು ಅದಾವೆ. ಈ ಕಂಬ ನನಗೆ ಏನು ಒಳಗೆ ಹೋಗಿ ಕುಣಿದಾಡ್ಲಿ ಅಂತ ಅನಿಸ್ತೈತಿ. ನಾವು ಒಂದು ಫ್ರಂಟ್ ಅರಮನೆ ಫ್ರಂಟ್ ರೀ, ಮೈಸೂರಲ್ಲ ಸಾರಿ, ಅರಮನೆಯಲ್ಲಿ ಫ್ರಂಟ್ ಏನೈತಲ್ಲ ಆ ಫ್ರಂಟಿಗೆ ನಾವು ಈ ಅರಮನೆ ನೋಡ್ಬೋದು, ಈ ಒಂದು ಕಂಬಗಳು ನೋಡ್ಬೋದು. ಅಮೇಝಿಂಗ್ ಅದ ಕಂಬಗಳು. ಒಳಗಡೆ ಹೋಗ್ಲಕ್ಕ ಅವಕಾಶ ಇಲ್ಲ, ಹೊರಗಡೆ ನಿಂತು ನೋಡ್ಬೋದು. ಇದು ಫ್ರಂಟ್. ಇದು ಮಾತ್ರ ನಾನು ಹೇಳ್ಬೇಕ್ರಿ, ಯಾಕಪ್ಪ ಅಂದ್ರೆ ಇದು ಈ ಕಂಬಗಳು ಬಂಗಾರದ ಕಂಬಗಳು ಅಂತ ಹೆಸರುವಾಸಿಯಾಗೈತಿ ಈ ಕರ್ನಾಟಕದ ಒಳಗೆ. ಯಾಕಂದರೆ ಈ ಕಂಬ ಅದ್ಭುತವಾದಂಥ ಒಂದು ಚಿತ್ರಣದಿಂದ, ಅದ್ಭುತವಾದಂಥ ಒಂದು ಪೇಂಟಿಂಗಿಂದ ಈ ಕಂಬಗಳು ಮಾಡ್ಯಾರ. ನೋಡೋಕೆ ಮಾತ್ರ ಬಂಗಾರನೇ ಅಂತ ಕಾಣ್ತೈತಿ ಈ ಕಂಬಗಳು. ಆಯಿತು, ಎಲ್ಲ ನೋಡಿದೆವು. ಇವಾಗ ಮತ್ತು ಏನು ಕಾಣ್ತೈತಿ ಮುಂದೆ ಅಂತ ನೋಡಿದ್ರೆ ಹೊರಗಡೆ ಮುಗೀತ್ರಿ ನೋಡೋದು, ಎಲ್ಲ ನೋಡೋದು ಮುಗೀತು. ಈಗ ಹೊರಗಡೆ ಹೊಂಟಿ ನೋಡ್ರಿ. ಏನಾಯ್ತಪ್ಪ ಅಂತಂದ್ರೆ ಅಂಬಾರಿ ನೋಡೋಕೆ ಇಟ್ಟಿಲ್ಲ ರೀ, ಅದೇ ಒಂದು ಬೇಜಾರಾಗೈತಿ. ಯಾಕಂದ್ರೆ ಅಂಬಾರಿನೇ ಇಲ್ಲ ಒಳಗಡೆ, ಎದಕ್ಕೆ ತೆಗ್ದಾರ ಅಂತ ನಮಗೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿರೋ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ಬರೇ ದಸರಾಕ್ಕೊಮ್ಮೆ ನಾವು ಅಂಬಾರಿ ನೋಡ್ಬೋದು. ನಾನು ಏಳ್ತಿದ್ದಾಗ ಅಂಬಾರಿ ನೋಡಿದ್ದೆ, ನಿಜವಾಗ್ಲೂ ಅಂಬಾರಿ, ಬಂಗಾರದ ಅಂಬಾರಿ ನಾನು ನೋಡಿದ್ದೆ. ಆದರೆ ಇವಾಗ ಏನು ಮಾಡಬೇಕು, ಅಂಬಾರಿ ನೋಡೋಕೆ ಇಟ್ಟಿಲ್ಲ. ನಮ್ಮ ದುರದೃಷ್ಟ ಆಗಿರ್ಬೋದು, ಏನೋ ಏನೋ ಗೊತ್ತಿಲ್ಲ ರೀ, ಯಾರ ಕಣ್ಣು ಬಿತ್ತೋ ಗೊತ್ತಿಲ್ಲ ಅಂಬಾರಿ ಮ್ಯಾಗ, ಅಂಬಾರಿ ನೋಡೋಕ್ಕಿಟ್ಟಿಲ್ಲ. ಆಯ್ತು, ಎಲ್ಲ ನೋಡಿದ್ದು ಮುಗೀತು. ಈಗ ಲಾಸ್ಟ್ ಒಂದು ಸಲ ನೋಡತ್ತೀನಿ ಈ ಒಂದು ಅರಮನೆನ. ನೋಡ್ರಿ ಹೆಂಗೈತಿ ಅರಮನೆ, ವಾ ಅದ್ಭುತ ಅಲ್ರಿ.
ಏನು ಇಲ್ಲೇ ಇದ್ದು ಬಿಡ್ಬೇಕೇನೋ ಅನಿಸ್ತೈತಿ ಈ ಅರಮನೆ ಒಳಗೆ. ಇವನು ಅವನ ಬರ್ರಿ. ಮತ್ತು ಈ ನೈಟ್ ಬರೋಂಬರ್ರಿ, ಲೈಟಿಂಗ್ ಭಾರಿ ಇರ್ತೈತಿ. ಇವಾಗ ನೈಟ್ ಬಂದೀವ್ರಿ ನಾವು. ಲೈಟಿಂಗ್ ನೋಡ್ರಿ ಹೆಂಗೈತೆ ಅರಮನೆ ಲೈಟಿಂಗಾ. ಏ ಆಸಮ್, ಅದ್ಭುತ, ಸೂಪರ್, ಫ್ಯಾಂಟಾಸ್ಟಿಕ್.
ಹೊರಗಡೆ ಹಿಂಗೈತ್ರಿ. ಇನ್ನು ನಿಮ್ಗೆ ಒಳ ಕರ್ಕೊಂಡು ಹೋಗ್ತೀನಿ ನಾನು.
ನೋಡ, ಜೀವನದಾಗ ನೋಡಿ ಸಾಯ್ಬೇಕಂತ ಇವ್ ನಾವು ತಿಂದು ಸಾಯ್ಬೇಕಂತ.
ಅದು ಮಾತ್ರ ಅದ್ಭುತ ಐತಿ Mysore Palace ಲೈಟಿಂಗ್. ಇದು ಹೊರಗಡೆ ಐತ್ರಿ, ನಾನು ನಿಮ್ಗೆ ಒಳಗೆ ಕರ್ಕೊಂಡು ಹೋಗ್ತೀನಿ. Mysore Palace lighting. ಒಳಗಡೆ ಹೋಗೋಟಿಗೆ ಬಂದಾಗಿತ್ರಿ. ಏನು ಮಾಡ್ಬೇಕು, 7ರಿಂದ 8 ಇತ್ತು, ಮೇ ಬಿ ಮಿಸ್ ಮಾಡ್ಕೊಂಡೀನಿ. ಬಂದಾಗೈತಿ. ಆ್ಯಕ್ಚುಲಿ ಇಲ್ಲಿ ನಿಂತು ನೋಡ್ಬೋದಾಗಿತ್ತೇನೋ ನಾನು. ಸುಮ್ಮನೆ ಆ ಕಡೆ ಓಡೋದೆ, ಆ ಕಡೆ ಅದನ್ನು ಸಿಗಲಿಲ್ಲ, ಈ ಕಡೆ ಇದನ್ನು ಸಿಗಲಿಲ್ಲ.
ಇನ್ನೂ ಟೈಮ್ ಇತ್ತಂತ ನಾನು ಏನು ಮಾಡಿದೆ ಅಂದ್ರೆ ಲಲಿತ್ ಮಹಲ್ ನೋಡೋಕೆ ಹೋದೆ. ಲಲಿತ್ ಮಹಲ್ ಹೋಗಿ ನೋಡಿ ವಾಪಸ್ ಬರ್ಬೇಕಂದ್ರೆ ಲೈಟಿಂಗ್ ಹತ್ಬಿಟ್ಟಿತ್ತು. 1 ಅವರ್ ಇರ್ತದೆ ಟೈಮಿಂಗ. ಬಂದು ನೋಡಿ ಖುಷಿ ಪಡ್ರಿ, ಅನ್ಭವಿಸ್ರಿ.